ಸಮಗ್ರ ಟೈಮ್ಸ್ ಪ್ರಾಯೋಜಕರು.
International Delhi Public School, now in Gangavathi. Admissions open for academic year two thousand twenty-six twenty-seven, nursery to grade ten. Hurry up, limited seats are available. Our address: International Delhi Public School, Sangapur, Anegundi Road, Gangavathi, District Koppal.
ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ರವಿವಾರದಂದು ಅಖಿಲ ಭಾರತ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಕಾರಟಗಿ ತಾಲೂಕು ಹಾಗೂ ಕಾರಟಗಿ ತಾಲೂಕಿನ ಪದಾಧಿಕಾರಿಗಳನ್ನು, ವಿವಿಧ ಗ್ರಾಮ ಪಂಚಾಯತ್ ಶಾಖೆಯ ಪದಾಧಿಕಾರಿಗಳನ್ನು ಹಾಗೂ ಗ್ರಾಮ ಘಟಕದ ಪದಾಧಿಕಾರಿಗಳನ್ನು ಕಾರಟಗಿ ರಾಮನಗರದ ಪ್ರವಾಸಿ ಮಂದಿರದಲ್ಲಿ ಆಯ್ಕೆ ಮಾಡಲಾಯಿತು. ಕಾರಟಗಿ ತಾಲೂಕಿನ ಅಧ್ಯಕ್ಷರಾಗಿ ಶರಣಪ್ಪ ಬೂದ್ಗುಂಪ, ಗೌರವ ಅಧ್ಯಕ್ಷರನ್ನಾಗಿ ನಾಗರಾಜ್ ಬದ್ರಿ, ಉಪಾಧ್ಯಕ್ಷರನ್ನಾಗಿ ನಾರಾಯಣ ಗೂಡೂರ್, ಕಾರ್ಯದರ್ಶಿಯನ್ನಾಗಿ ನಾಗರಾಜ್ ಮರ್ಲಾನಹಳ್ಳಿ ಇವರನ್ನು ಆಯ್ಕೆ ಮಾಡಲಾಯಿತು. ಕಾರಟಗಿ ನಗರ ಘಟಕದ ಅಧ್ಯಕ್ಷರನ್ನಾಗಿ ಹನುಮಂತ ಕೆಂಗೇರಿ, ಇಂದಿರಾನಗರ್, ಕಾರಟಗಿ ಇವರನ್ನು ಆಯ್ಕೆ ಮಾಡಲಾಯಿತು. ಕಾರಟಗಿ ಅಂಗವಿಕಲ ತಾಲೂಕು ಅಧ್ಯಕ್ಷರನ್ನಾಗಿ ಮಹೇಶ್ ಸಿದ್ದಾಪುರ ಅವರನ್ನು ಆಯ್ಕೆ ಮಾಡಲಾಯಿತು. ಆಧ್ಯಾತ್ಮ ಶರಣರ ಬಳಗ ಕೊಪ್ಪಳ ಘಟಕದ ಜಿಲ್ಲಾ ಕಾರ್ಯದರ್ಶಿಯರನ್ನಾಗಿ ಸಿದ್ದಾರೂಢ ದೊಡ್ಡಮನಿ ಸೋಮನಾಳ, ಕಾರಟಗಿ ತಾಲೂಕು ಅಧ್ಯಕ್ಷರನ್ನಾಗಿ ಶಾಂತವೀರ ಅವರನ್ನು ಆಯ್ಕೆ ಮಾಡಲಾಯಿತು. ಬೂದ್ಗುಂಪ ಗ್ರಾಮ ಘಟಕದ ಅಧ್ಯಕ್ಷರನ್ನಾಗಿ ಸೋಮನಾಥ್ ಬೂದ್ಗುಂಪ, ಉಪಾಧ್ಯಕ್ಷರನ್ನಾಗಿ ನಾಗಪ್ಪ ಬೂದ್ಗುಂಪ ಇವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಹುಸೇನಪ್ಪ ಸ್ವಾಮಿ ಮಾದಿಗ ಗಂಗಾವತಿ ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಜಮದಗ್ನಿ ಚೌಡ್ಕಿ ಮಾತನಾಡಿ, ಸಮಾಜದಲ್ಲಿ ಮಾದಿಗ ಸಮಾಜದ ಮೇಲೆ ದಿನದಿಂದ ದಿನಕ್ಕೆ ದೌರ್ಜನ್ಯಗಳು ಹೆಚ್ಚಾಗತೊಡಗಿವೆ. ಸಂಘಟನೆಯಿಂದ ಅವುಗಳನ್ನು ಎದುರಿಸಿ ಮಾದಿಗ ಸಮಾಜ ಒಂದಾಗಬೇಕು. ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಶಿಕ್ಷಣ ಪಡೆಯಬೇಕು. ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಬೇಕು. ಸರ್ಕಾರದಿಂದ ಬರುವ ವಿವಿಧ ಸೌಲಭ್ಯಗಳನ್ನು ಪಡೆಯಲು ಮುಂದಾಗಬೇಕು ಹಾಗೂ ಸಂಘಟನೆಯಿಂದ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಬಹುದು ಎಂದು ತಿಳುವಳಿಕೆ ನೀಡಿ ಪ್ರತಿಯೊಂದು ಗ್ರಾಮಗಳಲ್ಲಿ ಸಂಘಟನೆಗೆ ಹೆಚ್ಚು ಒತ್ತು ನೀಡಿ ಹೋರಾಟಕ್ಕೆ ಮುಂದಾಗಬೇಕೆಂದು ತಿಳಿಸಿದರು.
ಇದುವರೆಗೂ ಇದುವರೆಗೂ ಒಳ ಮೀಸಲಾತಿಗಾಗಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಹೋರಾಟ ಹಾಕ್ಯಂತ ಬಂತು. ಈಗ ಒಳ ಮೀಸಲಾತಿ ಜಾರಿಗೆ ಬಂತು. ಅದ್ರ ಬಗ್ಗೆ ಇನ್ನು ಹೋರಾಟಗಳು ಹಾಕೊಳ್ಳೋದೈತಿ. ಯಾಕಂದ್ರೆ ಒಳ ಮೀಸಲಾತಿ ಬಂತಂದ್ರೂ ಆಯ್ತಪ್ಪ ನಮ್ಗೆ ನೌಕರಿ ಸಿಗುತ್ತಂತಲ್ಲ, ಇನ್ನೂ ಕೆಲವು ಹೋರಾಟಗಳು ಮಾಡ್ಬೇಕು, ಕೆಲವು ಆ, ಜಾರಿಗೆ ಬರೋ ಅವನ್ನೆಲ್ಲ ಜಾರಿಗೆ ಪಡಿಸ್ಬೇಕು. ಅದೇನನ್ನ ಜಾರಿಗೆ ಬಂದು ಚೆನ್ನಾಗಿದಾಯ್ತಂದ್ರ ನಮ್ಮ ಮಾದಿಗರಿಗೆ ಪ್ರತಿಯೊಬ್ರು ಮನೆಗೆ ನೌಕರಿ ಸಿಗುತ್ತೆ. ಪ್ರತಿಯೊಬ್ರು ಮನೆಗೆ ನೌಕರಿ ಸಿಕ್ಕರೆ ಏನಾಗುತ್ತೆ? ಎಲ್ಲರೂ ಶ್ರೀಮಂತರಾಗ್ತೀವಿ, ಆರ್ಥಿಕವಾಗಿ ಚೆನ್ನಾಗ್ ಆಗ್ತೀವಿ. ನಮ್ ಕಡೆ ಆಮೇಲೆ ಜ್ಞಾನ ಇಲ್ಲ ನಮ್ ಕಡೆ. ಯಾರು ಹೇಳ್ತಾರ ಅವ್ರ ನಿಮ್ ಸ್ವಂತ ನಿರ್ಧಾರ ಇಲ್ಲ ನಿಮ್ ಕಡೆ. ಈಗ ಇನ್ನೊಬ್ರು ಹೇಳಿದ್ರ ಇವ್ರ ಮಾತು ಕೇಳ್ಬಿಡೋದು. ನಾವ್ ಏನೋ ಒಂದು ಹೇಳಿರ್ತೀವಿ, ದೊಡ್ಡವರು ತಿಳಿದಾರ ಅಂತ ಅನ್ಕ ಆಯ್ತು, ಬಂದಾರ ಮುಂದೆ ಏ ಅದ್ ಹೆಂಗಾಗ್ತ ಆಗಲ್ಲ. ಸ್ವಂತ ನಿರ್ಧಾರ ತಗೋರಿ. ನಾವು ಯಾರ ಮಾತು ಕೇಳಿ ನಿರ್ಧಾರ ತಗೊಳೋದಲ್ಲ. ಹಾ ಬೇಕಾದಷ್ಟು ನಾವು ಇನ್ನೂ ಹೋರಾಟಗಳನ್ನು ಮಾಡೋಣ. ಆಮೇಲೆ ಈ ಒಂದು ಸಂಘಟನೆ ಮಾಡ್ತಿರಲ್ಲ, ನಿಮ್ಮ ಗ್ರಾಮ ಘಟಕದಲ್ಲಿ ಗ್ರಾಮ ಶಾಖೆಯಲ್ಲಿ ನೀವು ಕ ಕನಿಷ್ಠ ಒಂದು ಹನ್ನೊಂದು ಜನರನ್ನ ಏನ್ ಮಾಡ್ಬೇಕು, ನೀವು ಆಯ್ಕೆ ಮಾಡ್ಕೊಂಡು ಒಂದು ಟೀಮ್ ಮಾಡ್ಕೋಬೇಕು. ಬರೋದು ಬರ್ತೀರಿ, ಒಬ್ರ ಬರ್ತೀರಿ, ಲಾಸ್ಟಿಗೆ ನೀವು ಬರೋದಿಲ್ಲ, ನೀವು ಕೂಡ ಬರೋಲ್ಲ. ಹಂಗಾಗಬಾರ್ದು. ನಿಮಗೆ ಸಂಘಟನೆ ಮಾಡೋ ಒಂದು ಕುತೂಹಲ ಇದ್ರೆ, ಆಸಕ್ತಿ ಇದ್ರೆ ನಾವು ಚೆನ್ನಾಗಿ ಮುಂದುವರ್ಸ್ಕೊಂತ ಹೋಗ್ತೀವಪ್ಪ, ನಿಮ್ಮ ಕೈ ಕೆಳಗೆ ಇರ್ತೀವಿ.
ಅಂತ ಅನ್ನೋಂಗಿದ್ರ ಸಂಘಟನೆ ಮಾಡ್ರಿ, ಇಲ್ಲ ಅಂದ್ರೆ ಸಂಘಟನೆ ಮಾಡಕ್ ಹೋಗ್ಬೇಡ್ರಿ, ಬಲವಂತಕ್ಕೆ ಬರಕ್ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದು, ಹಗಲು ಹೊತ್ತು ಕುಡಿಯೋದು, ಎಲ್ಲಿ ಬೇಕಲ್ಲಿ ಗಲಾಟೆ ಮಾಡೋದು, ನಾವು ಸಂಘಟನೆ ಇದೀವಿ ಅಂತ ಅನ್ಕಾಸಿ ಅಲ್ಲಿ ದೌರ್ಜನ್ಯ ಮಾಡೋದು, ಇಲ್ಲಿ ದೌರ್ಜನ್ಯ ಮಾಡೋದು ಯಾವ ರೀತಿ ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೇನು ಹಂಗೇನಿತ್ತಾ ಕೇಳ್ರಿ, ನಾವು ಹಿರಿಯರು ಇರ್ತೀವಿ, ಅದು ಏನು ಮಾಡ್ಬೇಕು ಏನಿಲ್ಲ ಅಂತ ಕೇಳ್ತೀವಿ. ಆಮೇಲೆ ಇನ್ನೊಂದು, ಯಾವುದೇ ವಿಚಾರಕ್ಕಾಗಿ ಸೂಕ್ಷ್ಮ ಆಗಿರ್ಬೇಕು. ಈಗ ಹೆಣ್ಮಕ್ಳು ಇರ್ತಾರ, ಹೌದಾ? ಹೆಣ್ಮಕ್ಳು ಅಂತವಕ್ಕೆ ಅಲ್ಲಿ ಹೋಗಿ ಹೆಣ್ಮಕ್ಳು ಕೂಡ ಜಗಳ ಮಾಡೋದು, ಹೆಣ್ಮಕ್ಳು ಕೂಡ ಗಲಾಟೆ ಮಾಡ್ಕೊಳೋದು, ಲವ್ ಮಾಡೋದು, ಹಂಗಾತನ್ನೋದು ಹಿಂಗೆ ಮಾತನ್ನೋದು, ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹಂಗೆ ಮಾಡಂಗಿತ್ತಂದ್ರೆ ಈ ಸಂಘಟನೆಗೆ ಬರಕ್ ಹೋಗ್ಬೇಡ್ರಿ. ಸಂಘಟನೆ ಹೌದಾ? ಈಗ ಎಷ್ಟೋ ಜನ ಈಗ ಹಿಂಗೆ ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಹೆಣ್ಮಕ್ಳು ಸಂಘಟನೆಗೆ ಬರ್ತಾ ಇಲ್ಲ. ಬರ್ತಾನಂದ್ರೆ ಯಾರಾದ್ರೂ ಕಳಿಸ್ತಾರ ಸಂಘಟನೆಗ? ಯಾಕಂತಂದ್ರೆ ಈಗ ನಾವು ಈಗ ನಮ್ಮವ್ರದ್ದು ಹೆಂಗಂತ ಗೊತ್ತಾಗ್ಬಿಟ್ಟದ ಸಂಘಟನೆಗೆ ಇರೋದು ಎಲ್ಲಾರಂತಲ್ಲ, ಕೆಲವು ಜನ. ಹಂಗಾಗಿ ಈಗ ಮಹಿಳಾ ಮಾಡ್ಬೇಕು, ಯಾರಾದ್ರೂ ಬರ್ತಾರ? ಯಾರು ಬರಾಗಲ್ಲ. ನಾವು ಚಂದ ಇದ್ದು ಅವ್ರಿಗೆ ಸೌಲಭ್ಯ ಕೊಡಿಸಿ ಒಳ್ಳೆ ರೀತಿಯಿಂದ ನಡ್ಕೊಂಡ್ರ ಮಹಿಳಾ ಘಟಕನ ಮಾಡ್ಬೋದು.
ಜಾಸ್ತಿ ಗೊತ್ತು, ಆದ್ರೆ ನಿಮ್ಗೆ ಗೊತ್ತಾಗ್ಬಾರದನ್ನಂತ ಆ ಒಂದು ರೀತಿಲಿ ಅಲ್ಲಿ ಏನಂತಾರೆ, ನಾಳೆ ಆ ಹುಡುಗ ಎಲ್ಲದರಲ್ಲಿ ದೈಹಿಕವಾಗಿ ಬಹಳ ಗಟ್ಟಿ ಇದ್ದ, ಬಚಾವಾದ. ಆಯಮ್ಮನ ತಂದೆನೇ ಕೊಲ್ಲಿದ. ಅಂದ್ರೆ ಅಂಥ ಕಟಕರದಾರ. ನಾವು ಜೀವನ ಮಾಡೋದು ಅಂಥವ್ರ ಮಧ್ಯೆ ಜೀವನ ಮಾಡ್ತಾ ಇದೀವಿ. ಅದಕ್ಕೆ ನಾವು ಬೆಳಿಬೇಕು, ನಾವು ದುಡಿಯೋ ಕೈಕಾಲ ಗಟ್ಟಿ ಇರ್ಬೇಕು, ನಾವು ಆರ್ಥಿಕವಾಗಿ ಬೆಳಿಬೇಕಂದ್ರೆ ಪೈಸಾ ಉಳಿಸ್ಬೇಕು. ಶಿಕ್ಷಣ, ಸಂಘಟನೆ, ಹೋರಾಟ ಅಂದ್ರೆ ಹೋರಾಟ ಜೊತೆ ಹುದ್ದೆ ಇರ್ಬೇಕಲ್ಲ. ಈಗ ಒಬ್ಬ ಇವ್ರು ಯಾಕೆ ಓದ್ತದಾರ, ನಮ್ಮ ಜಮದಗ್ನಿ ಸಾಹೇಬರು ವಕೀಲರು ಯಾಕೆ ಓದ್ತದಾರ, ನಾನೊಬ್ಬ ಎಲ್ ಎಲ್ ಬಿ ಮಾಡ್ಬೇಕು, ಅನ್ಯಾಯ ಆಗಕತ್ತೈತೆ, ಅವತ್ತಿಗೆ ಅನ್ಯಾಯ ಆಗತ್ತೆ, ಹಂಗಾಗಿ ಅವರು ಒಂದು ಎಲ್ ಎಲ್ ಬಿ ಮಾಡ್ಬೇಕಂತ ನಿರ್ಣಯ ತಗೊಂಡಾರ.
ಅಂಬೇಡ್ಕರ್ ಅವರಿಗೆ.
ಸ್ವಾಭಿಮಾನ ಮಾದಿಗರ ಹೋರಾಟಕ್ಕೆ, ಸ್ವಾಭಿಮಾನ ಮಾದಿಗರ ಹೋರಾಟಕ್ಕೆ, ಅಖಿಲ ಭಾರತ ಮಾದಿಗ ದಂಡೋರ ಹೋರಾಟಕ್ಕೆ, ಅಖಿಲ ಭಾರತ ಮಾದಿಗ ದಂಡೋರ ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ, ಜೈ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು.
International Delhi Public School, now in Gangavathi. Admissions open for academic year two thousand twenty-six twenty-seven, nursery to grade ten. Hurry up, limited seats are available. Our address: International Delhi Public School, Sangapur, Anegundi Road, Gangavathi, District Koppal.